ನೀ ಹೇಳಿದ್ರೆ ಹ್ಮ್ ಹ್ಮ್
ಈಗ ಹೊಂಟಿರ್ತೇವ ಇಲ್ಲಿ ಇಲ್ಲಿ ನಾನೇ ಹೊಂಟ ಹಿಂಗ್ ಮಾಡ್ತಾನ ಈಗ ನೋಡಿ.
ಹಾ ಹಾ ಹಾ.
ಈ ಸೊ ಇದು ನೋಡ್ರಿ ಫ್ಯಾಮ್ರೋಸ್, ಬಿ ಕೇರ್ಫುಲ್ ಆಗಿ ಮಾಡ್ರಿ, ಬಾಯಿಗೆಲ್ಲ ಹತ್ಬೋದು. ಸೊ ನಂಗೆ ಇದು ಬರ್ದಿ ಜೊತೆ ನಾ ಮಾಡ್ತೇನೆ. ಸೊ ನೀವು ಮಾಡ್ಬೇಕಂದ್ರೆ ಫ್ಯಾಮ್ರೋಸ್ ನಾ ಸಿಂಪಲ್ ಇರ್ತಾವ, ಹೊಸ ಇಡ್ತಾವ ಬಂದೇನಿ. ಸೊ ವಿಡಿಯೋ ಒಳಗೆ ಏನಂದ್ರಪ್ಪ, ಒಂದು ವಿಡಿಯೋ ಮಾಡೋರ್ದೇವೆ. ಯಾವ್ದಂದ್ರೆ ಎಳದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿಂಗೆ ಅಂತ ಲೂಸ್ ಮಾತಂದಿದ್ಲ. ಸೊ ಆ ವಿಡಿಯೋ ಮಾಡೋದೀನಿ. ಸೊ ಆ ವಿಡಿಯೋ ಹೆಂಗ್ ಮಾಡ್ತೇವೆ ಏನ್ ಮಾಡ್ತೇವೆ ಅಂತ ತೋರಿಸ್ತೇನೆ, ನೀವು ನೋಡ್ರಿ. ಸೊ ವಿಡಿಯೋ ಯಾಕೆ ಮಾಡತ್ತೇನಂದ್ರೆ, ಈಗ ನಾ ಹೇರ್ ಸ್ಟೈಲ್ ಕಟ್ ಮಾಡಿದ್ದೇನೆ, ನೋಡಿದ್ರೆ ನೀವೆಲ್ಲ ಹಳಿ ವಿಡಿಯೋದಾಗ. ಸೊ ಅದಕ್ಕೆ ಸೂಟ್ ಆಗೋಂಥದ್ದು ಈ ವಿಡಿಯೋ ಐತೆ, ಅದ್ರ ಸಂಬಂಧ ಈ ವಿಡಿಯೋ ಮಾಡ್ತೇನೆ. ಆಮೇಲೆ ಆಮೇಲೆ ಏನಂದ್ರಪ್ಪ, ಭಾಳ ದಿನ ಬಿ ಆಯ್ತು ಆಕ್ಷನ್ ವಿಡಿಯೋ ಮಾಡಿಲ್ಲ, ಹ್ಮ್ ಅಂತ ವಿಡಿಯೋನ ಮಾಡಿಲ್ಲ. ಬಟ್ ಮನ್ಯಾಗ ಕುಂತ್ ಮನ್ಯಾಗ ಕೂತ ಮನ್ಯಾಗ ಕೂತ ಬರೀ ವಿಡಿಯೋ ಮಾಡಿದ ಕನ್ನಡ ಮುಂದೆ. ಸೊ ಇದು ಇರ್ಲಿ ಅಂತ ಈಗ ವಿಡಿಯೋ ಮಾಡತ್ತೇನೆ. ಸೊ ಏನ್ ಮಾಡ್ಬೇಕಂದ್ರೆ, ನೀವು ಈ ವಿಡಿಯೋನ ಯಾರು ಫಸ್ಟ್ ನೋಡತ್ತೀರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡೋಲ್ಲ ನೋಡ್ರಿ, ಯಾಕಂದ್ರೆ ಮೋಜ್ ಇರುತ್ತೆ ಈ ವಿಡಿಯೋ ಹೆಂಗ್ ಮೇಕಿಂಗ್ ಮಾಡ್ತಾವ ಅನ್ನೋದು ಐತಿ ಈ ವಿಡಿಯೋದಾಗ. ಸೊ ನೋಡ್ರಿ, ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದ್ ಎರಡು ಬಾಲ್ ಕ್ರಿಕೆಟ್ ಆಡ್ತಾನ.
ನಾವು ನಾವು
ನೀವು ಬಾಲ್ ನೀ ಬಾಲ್ ಹಾಕು, ನೀ ಬಾಲ್ ಹಾಕು.
ಹಾ ಸರಿ.
ಒಮ್ಮೆ ಈ ಕಡೆ ಬಾ. ಆಡಕ್ಕಂತೂ ಬರಂಗಿಲ್ಲ ಕ್ರಿಕೆಟ್.
ಜಾಕ್ ನಾ
ನೋಡಿ ಒಮ್ಮೆ ಒಮ್ಮೆ ಆಗ್ಬಿಡ್ತಾವ. ಸುಮ್ ಸಾವಕಾಶ ಸಿಗತ್ತದ ಆಡತಾನಲ್ಲ. ಈಗ ದೋಸ್ತ ಅದಾವ ನೋಡ್ರಿ. ಲಾಸ್ಟ್ ಆಟ ಆಮ್ರೋಸ ವಿಡಿಯೋ ಎಲ್ಲಾರು ಪೂರ್ತಿ ನೋಡ್ತಾರ ನೀವು ನಾನು ನೋಡ್ತಾರಲ್ಲ, ನೋಡ್ ನೋಡ್. ಸೈಡ ಸರ್ ಕಾಯ್ ರೇ ಬಾ ಮುಂದ್ ಬಾ. ಬರೋಣ.
ಹಾ ನಾ ಇಡೋ ಮಾಡಕ್ ಬರಲ್ಲ.
ಹೆಂಗ ಹೇಳುವ, ಎಳದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿಂಗೆ? ಹ್ಮ್ ಅಲ್ಲಿ ವಿಡಿಯೋ ಮಾಡೋದು ಈಗ.
ಹಾ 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 ಅದೇ ನೋಡ ಅಣ್ಣ, ನನ್ನ ತಲ್ಯಾಗ ಬಂದಿತ್ತ.
ಹಾ ಯಾರು ಮಾಡಿದ್ರು?
ತಲ್ಯಾಗ ಎಳದ್ರೆ ಹೋಗ್ಬಿಡ್ತೀರಿ ಅಣ್ಣ.
ಹ್ಞೂ ಹಾಂ ಇದು ಹಾಂ
ಅದು ಹಾ ನಂಗೆ ಪರವಾಗಿಲ್ಲ ಗೊತ್ತಿಲ್ಲ ಅದ.
ನೀ ನನ್ನ ಸಂಗಡ ಬರೋದು ಹತ್ರ ಎರಡು ಪರ್ಸೆಂಟ್ ಐತಿ ಈಗ ಯೂಸ್ ಐತೆ.
ಹಾ
ಹಾಂ ಈಗ
ಹೇ ಬಾರೋಪ.
ಅವಂದ ಹೋಗಿ ಹಿಟ್ಟು ಬರೋ ಲೋಕಲ್ ಬರೋ. ಎರಡು ನಿಮಿಷ ಬರ್ತೆ, ಐದು ನಿಮಿಷ ಬರ್ತಾ.
ಏ ಮಲಗ ಒಂದು ವಿಡಿಯೋ ಮಾಡಿ ಬರೋ ದೊಡ್ಡದ.
ಅವ ಕಾರ್ದ ಹೋದ್ಲಕ್ಕೂ ಮೊಬೈಲ್ ಬೇಕಲ್ಲ.
ಏ ಒಂದ್ ದೊಡ್ಡದ ವಿಡಿಯೋ ಮಾಡಕ್ಕೆ ಎಲ್ಲ ಕರ್ಕೊಂಡು
ಹಾ, ಇದ ಇದನ್ನ ವಿಡಿಯೋ ಮಾಡ್ಬೇಕಲ್ಲ.
ಅದ ಹೇಳ್ತಾನಲ್ಲ ನಾ.
ಹಾಂ,
ಅವ್ನ ಫೋನ್ ರೀ ತೊಗೊಂಬನ್ ಕಾರ್ದೆ ಅಂತ.
ರಚ್ಚ, ಅವ್ ಕಾರ್ತಿಕನ ಮೊಬೈಲ್ ತೊಗೊಂಬ ಜರ. ಹಾ,
ಮೊಬೈಲ್ ಬೇರೆ ಕೆಲಸ ಆಗ್ತಾವ.
ಏನಂದ್ರ ಈ ಕಡೆ ಕಟ್ ಮಾಡ್ತಾರ.
ಈ
ಕೈ ಹಾಕಿದ ಮಾಡ. ಫ್ಯಾಮ್ರೋಸ್ ಏನಂದ್ರಪ್ಪ, ವಿಡಿಯೋ ಮಾಡಾಕ ಬಂದೆವು, ವಿಡಿಯೋ ಮಾಡಂಗ ಅವಂಗ ಹೇಳಿನಿ. ಈಗ ಊರಿಗೆ ಹೋಯ್ತಾನಂತವ. ಮತ್ತು ಈಗ ಒಂದು ಮೊಬೈಲ್ ಐತಿ, ಆ ಮೊಬೈಲ್ ವಿಡಿಯೋ ಮಾಡಬೇಕು ಮತ್ತು ಅದು ವಿಡಿಯೋ ಮಾಡಬೇಕು. ಈಗ ಮೊಬೈಲ್ ಇಲ್ಲ, ಅಡ್ಜಸ್ಟ್ ಮಾಡ್ಬೇಕು. ಈಗ ಅವ್ನು ಕರೆಸ್ಬೇಕು, ಅವ್ನು ಕರೆಸಿ ವಿಡಿಯೋ ಸ್ಟಾರ್ಟ್ ಮಾಡಬೇಕು. ಏ ಬರಾಕೋ ಇಲ್ಲಿ ಸಾಯ.
ನೀವು ಮಾಡ, ನೀವು ಮಾಡ ಹೊಲಗ.
ಬ್ಲೇಡ್ ಬ್ಲೇಡ್ ಹಿಡಿತಾನ, ಬ್ಲೇಡ್ ಬ್ಲೇಡ್ ಬ್ಲೇಡ್
ಇಲ್ಲ ಅಣ್ಣ, ನಮ್ಮ ನಮ್ಮ ಅಣ್ಣ ಇದಾರೆ ಇಲ್ಲಿ ಇಡೋಣ.
ಬ್ಲೇಡ್ ಹಿಡಿತಾನ.
ಏ ಅಣ್ಣ, ಬ್ಲೇಡ್ ಅಂದ್ರೆ ನಮ್ಮ ಭಾಳ ಡೇಂಜರ.
ಕಿಶಾರ್ ಬಿಡ, ಆಮೇಲೆ ತೋರ್ಸಾನ ಅದು ಈಗ ಆಗ್ತಾನೆ ಅನ್ನೋದು. ಈಗ ಸ್ಟಾರ್ಟ್ ಮಾಡ್ಬೇಕಷ್ಟ, ಏನೂ ಇಲ್ಲ, ಅದೊಂದು ವಿಡಿಯೋ ಐತಿ, ಸ್ಟಾರ್ಟ್ ಮಾಡ್ಬೇಕಷ್ಟ. ಫ್ಯಾಮ್ರೋಸ್ ಸ್ಟಾರ್ಟ್ ಮಾಡ್ತೇವೆ, ಇನ್ನೊಂದು ಸ್ವಲ್ಪ ಅಲ್ಲಿ ಕರ್ಕೊಂಡ್ ಬರ್ತೇನೆ, ಸ್ಟಾರ್ಟ್ ಮಾಡ್ತೇನೆ. ಕಟ್ ಮಾಡು. ಬಂದ್ ನೋಡ್ರಿ.
ಏನಾರ
ಸೊ ಫ್ಯಾಮ್ರೋಸ್ ಈಗ ಸ್ಟಾರ್ಟ್ ಮಾಡ್ಬೇಕು. ಇವಂಗ ಸ್ವಲ್ಪ ನಾನು ಸಂಗಾಟ ಹಿಂದೆ ತಗೊಂಡ್ ನಾನು ಅದ್ರ ಸಂಬಂಧ ಇವಂಗೆ ಕಲಿಸ್ಕೊಡ್ಬೇಕಂತ ಕಲಿಸ್ಕೊಟ್ಟು ಸ್ವಲ್ಪ ತೋರ್ಸ್ತಾನ ನಾವು. ಏನಿಲ್ಲ ನೋಡಿಲ್ಲ ಸ ನೀನು ಸ್ಟಾರ್ಟ್ ಬಾ, ಇಲ್ಲಿ ಹಿಂದೆ ಬಾ, ಹಿಂದೆ ಬರೋದು ಅಟ್ಟ ನೀ ಇದು ನಗೋದಿಲ್ಲ ನೀ ಸೀರಿಯಸ್ ಸರ್.
ಹಾಂ ಹಾಂ ಹಾಂ
ಹಾಂ ಹಾಂ ಸೀರಿಯಸ್ ಸರ್ ಹಂಗೆ.
ಹಾಂ
ಓಕೆ ಡನ್, ಸ್ಟಾರ್ಟ್ ಮಾಡು.
ಗುಂಡಾಗಿರದ ನಾವು ಸೈ, ಗುಂಡಾಗಿರದ ನಾವು ಸೈ.
ಹಾಂ
ನೋಡ್ಲ ಬೇಕಾದ್ರೆ.
ಚಾಕೋ ತಂದೆ ನಾನು ಮತ್ತೆ
ಹಾ ಇಲ್ಲ ನೋಡ್ಲ ಸೈ. ಹಾ ಹಿಂಗೈತಿ.
ವಿಡಿಯೋ ಮಾಡು. ಹಾಂ
ಹಾ ಇಟ್ಟ ಈಗ ಇಟ್ಟ.
ಹ್ಞೂ ಹ್ಞೂ ಸ್ಟಾರ್ಟ್.
ಹ್ಞೂ
ನೀವು ವಿಡಿಯೋ ಮಾಡು. ನಿಮ್ಮ ಬ್ಯಾಣದ ಸೇಮ್ ಹಾಡಾರ ಹಚ್ಚವ್ರ ಅವ್ರು ತುಲಾಗತ್ತೆ.
ला मैं लगा दो। हम्म बहुत लग रहा।
ಸರಿ.
ಎಲ್ಲಿ
ಯಾರು
ಇಬ್ರಲ್ಲ ನಾನೇ
अच्छा योगा ना, ए
ಕ್ಲಿಯರ್ ಎಲ್ಲಿ ನೋಡು ಕಾರ್ತಿಕ್.
ए योगा ना,
ಟೀಚರ್ ನಿಲ್ ಕ್ಲಿಯರ್.
ಹಾ ಹೋಯ್ತು.
कौन लगाना का बोल, कौन पर लगा
ಎಲ್ಲೈತೆ ಐತೆ ಹ್ಞೂ ಬರ ಒಂದ್ಸಲ ನೋಡ್ಕೊರ. ಹಾಡ ಮುಂದ್ ಬಾ ಕಾರ್ತಿಕ್, ಮುಂದ್ ಬಾ.
ये गाना लगा रे.
ಡಕ್ಲಾಸು ಐತದ, ಮುಂದ್ ಬಾ.
लगाऊंगा ना।
ಹಿಂಗ್ ಡಕ್ಲಾಸು
ಅನ್ನ ಮುಂದೆ
ಇಲ್ಲಿ ಬಾ, ಹಿಂದ್ ಬರ್ತಾರೆ. ಮುಂದ್ ಬಾ ಕಾರ್ತಿಕ್, ನೀ ಅದಕ್ಕೆ ಲಗಾರೆ.
ಹಿಂಗ
ಇಲ್ಲ ಇಲ್ಲ ನೀ ಇಲ್ಲ.
ನೀ ಅಲ್ಲಿ ಹಾಳು ಮಾಡೋ ಅವಾಗ
ನಂಗೆ ಹೇಳ,
ಕಟ್ ಮಾಡು ಬಂದ್ ಕರ್ರೆ.
ನೀ ಹೇಳಿದ್ರೆ ಕಣ.
ಈಗ ಹೊಂಟಿರ್ತೇವ ಇಲ್ಲಿ ಇಲ್ಲಿ ನಾನೇ ಹೊಂಟಿದೇವ್ ಹೊಂಟಿದೇವ್ ನಿಲ್ಲಿಸ್ತಾವ, ನಿಲ್ಲಿಸಿ ಡಕ್ಲಾಸ್ತಾರ ಡಕ್ಲಾಸ್ತಾರ ಈಗ ನಾವು.
ಹ್ಮ್ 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 ನಾ ನಿಂಗ ಹಿಂಗ ಮಾಡ್ಲಿ ಹಿಂಗ ಮಾಡ್ಲಿ.
ಹಾ ಆ ನೀನ್ ನಾನ್ ಸಂಗಾಟಿದ್ರು ನಾನೇ ಪಾರ್ಟ್ನರ್ದೇವು ಹೊಂಟಿದೇವ್ ನಾವು.
ಹಾ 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 ಹಾ
ಡಕ್ಲಾಸ್ತಾರು ಆಮೇಲೆ ಡೈಲಾಗ್ ಅದಿದಿ, ಆಮೇಲೆ ನಾ ತೆಗಿತಾನ.
ನೀವು ಒಮ್ಮೆ ಹಿಂಗ್ ಕೈಸ್ತಿ ಅಯ್ಯ ಅಂತಾರ, ಹಿಂಗ ಅಯ್ಯ
ಹ್ಮ್ ಹ್ಮ್
ಹೊರಗೆ ನೋಡು.
ಅಂತಬೇಕ ನೀ ಕಾಯಿಸ್ತಿ ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಎಲ್ಲಿ
हम्म तूच रे कर वीडियो और बोल सर
ಒಮ್ಮೆ ಮುಂದೆ ಬಂದ್ಬೇಕ.
ಹ್ಮ್ ಸ್ಟಾರ್ಟ್ ಮಾಡು.
ಸ್ಟಾರ್ಟ್ ಏನ?
ನೀನ್ ಸ್ಟಾರ್ಟ್ ಹಿಡಿದೆ.
ಗಪ್ ಚಪ್ಪಲ್ ಹೋಗೋದು.
ಹಾಂ, ಇವ್ ಸ್ಟಾರ್ಟ್ ಮಾಡು.
ಇವು ಇವು ಅವ ಲಕ್ಷ ಅಲ್ಲ ಅವನು.
ಪ್ರೀತದ
काका ना
ಇಲ್ಲಿ ನೋಡ, ಇಲ್ಲಿ ತನ ಬರ್ತೇವ ನಾವು ಡಕ್ಲಾಸ್.
ಯಾರನ್ನ?
ಹ್ಮ್ ಹಾ ಇಷ್ಟ.
ಆಮೇಲೆ ನಾ ಏ ಏ ಅಣ್ಣ ಇಲ್ಲಿ ಹೇಳ್ತೇನೆ ಕೇಳ,
ಹೋಗಿಲ್ಲ
ಹ್ಮ್
ನಿಂಗೆ ಡಕಲಸ್ತಾವ.
लंबे
ಪ್ರಚಾರ.
ಆಮೇಲೆ ನಾ ಹಿಂಗ ಒಲಿ ಅಯ್ಯ ಅಂತ.
ಏ ನಾ
ನೀ ಯಾಕೆ ಹೋಯ್ತಿ?
ಹಾ ನೀ
ಹೋಗೋದಿಲ್ಲ ನೀ, ಇಲ್ಲೇ ಹಿಂದರು.
ನೀವು ನೀವು
ಹೋಗ್ತೀಯ?
ನಾನೇ ಇರ್ತಾನ ನಾ.
ಹ್ಮ್
गो
ನಿನ್ ಡಕ್ಲಾಸ್ ಕೊಡ್ತಾ ಹೋಗೋ. ಇವನ್ ಡಕ್ಲಾಸ್ ಕೊಡು.
ನೀ ನೀ ಹೆಂಗಂತ ಹಂಗ ಬಾ ನಾಗಡೆ.
ಸಾಯನ್ ಡಕ್ಲಾಸ್ ಕೊಡ್ತಾನ ಹೋಗ್ತಾನ. ಎಳದ್ರೆ ಹೋಗ್ಬಿಡ್ತಾ, ಇದೆಲ್ಲ ಬೇಕಾ ನಿಂಗೆ ಅಂತ.
ಹ್ಮ್ ಹಾ ಹಾ ಹಾ
ಹಾ ನೀ ಮುಂದೆ
ಬ್ಲಡ್ ಎಲ್ಲಿ ಐತೆ?
ಬ್ಲೇಡ್ ಐತೆ ಇದೆಲ್ಲ ಜೊಡ್ನ ತಂದೆ ರೇಸಲ್ಲ.
ನೀ ನೀ ಬರೀ ಮಾಡ್ಬಿಟ್ಟು ನೋಡಿ.
ಏ ಅಣ್ಣ, ಜಲ್ದಿ ಮಾಡ್ಲ, ಮತ್ತೆ ನಿಂತಿದಾರ
स्टार्ट
ಹಾ
ಹಾ ಎಲ್ಲಿ
ನಿಂತಿದಾರ್ರಿ.
ಯಾರು ಲವರ್ಗಳು?
ಏ
ಯಾರು ಸರ್ ತಗೋತಾರ?
ಇಲ್ಲಿ ವಿಡಿಯೋ ಮಾಡಿದ್ನಾಗ ಚೆಸ್ಟಪ್ ಮಾ ಡಿಸ್ಟರ್ಬ್ ಮಾಡ್ಬೇಡ.
ಹ್ಮ್ ಸ್ಟಾರ್ಟ್.
ಚೆಸ್ಟ್ ಅದ
ಫಸ್ಟ್ ಇಲ್ಲ ಫಸ್ಟ್ ಇಲ್ಲ ನೋಡಿ ಸರ್.
चालू करो.
ಹ್ಮ್
ಯಾವಾಗ ಕ್ಲೋಸ್ ಅದ್ನ?
ಏ ಗಪ್ಪ, ಮತ್ತೊಂದು ಹೇಳ, ನಂಗೆ ಟೆನ್ಷನ್ ಐತಿ.
ಅವಾಜ್ ಹೊಡಿ ನೋಡಿ ಮುಂದೆ ಇನ್ನೇ ಅವ್ನು ಡಕ್ಲಾಸ್ದಾಗ ಅಪ್ನೆ ಬಿಡ್ನಿ.
ನಾನು ಸಾವಕಾಶ ಮುಂದೆ ಹೋಗ್ಲಿ. ಆಮೇಲೆ ಕಾರ್ತಾಳ ಡಕ್ಲಸ್ತ.
ಸೀರಿಯಸ್ ಆಗ ಜರ.
ಹಾ ಓಕೆ ಸಾಯ್ತಾನ.
ಹಾ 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 ಬರ್ತಾನ ನಮ್ಮ ಮುಂದೆ.
ನೀವು ಒಮ್ಮೆ ಹಿಂಗತ್ತಿ
ಸ್ಟಾರ್ಟಾ?
हम्म
ಇಲ್ಲಿ ನೋಡಿ, ಇಲ್ಲೇ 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 ಡಕ್ಲಾಸ್. ಹಾ ಇಲ್ಲೇ ಇಲ್ಲೇ ಸ್ಟಾರ್ಟ್ ಲಗ ಪೆಳಸ್ಲಾಗ ಎಲ್ಲ ಕಾನ್ಫಿಯೂಸ್ ಆಗತೈತಿ, ಬಾ ಕಟ್ ಲಪಡಾಕತೈತಿ.
ನಂಗೆ ಬರ.
ಇಲ್ಲ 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 ಇಲ್ಲೇ ಡಕ್ಲಾಸ್ ಕಾರ್ತಿಗ ಒಮ್ಮೆ ಒಮ್ಮೆ ನಿಲ್ಲ ನಿಲ್ಲ ಈಗಲ್ಲ
ಹ್ಮ್
ಏ
ನಿಲ್. ಹಾ ತ್ರೀ ಟೂ ಲಗಾರಿ.
ಗಪ್ಲ ನಾ
ಹ್ಮ್ ಹಾ ಅವಾಜ್ ಹೋಯ್ತು ತನ್ಯಪ್ಪ.
ಜಲ್ದಿ ಟಾಕ್ಲ.
ಹ್ಮ್ ಒಂದ್ ಎರಡ್ ನಿಮಿಷ ಅವಾಜ್ ಐತಿ ನೋಡಿ. ನೋಡಿ ಯಾರು ನೀವು ಯಾರ್ ಜಾಗಿ ಟೈಮ್ ಲೊಟ್ಟ ಟೈಮ್ ಇಲ್ಲ.
ಈ ಅಲ್ಲಿಂದ ಬಂದು ಬಾ. ನಾ ನಾ
ಹ್ಮ್
ಯಾರ ಅಣ್ಣ? ಹಾ, ನೀ ನೀ ಕಲ್ಸ್ಬೇಡ.
ಸರ್ ಸರ್ ನಾ ಮಾಡ್ತೇನೆ.
ಹಾ ಬ್ಯಾಡ, ನೀ ಕಲಿಸ್ಬೇಕು ನಂಗೆ.
ಹಾ ನಾನು ಕಲ್ಸ್ಬೇಕು ಅದನ್ನ ಎ ಬಿ ಸಿ ಡಿ ಕಲ್ಸಕ ಏನಿಲ್ಲ ಏನಿಲ್ಲ ನಾ ಮಾಡ್ತೇನೆ.
ನೀ ಕಲಿಸ್ಬೇಕು ನಂಗೆ.
ಸ್ಟಾರ್ಟ್ ಮಾಡ್ಕೊ. ಹಿಂಗ್ ಮಾಡ್ತಾನ ಈಗ ನೋಡಿ.
ಹಾ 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 ಗೊತ್ತಾಯ್ತು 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 ಏ ಏ ಹತ್ತ
ಈಗ ಏನು ಗೊತ್ತಾಯ್ತು? ಏನ್ ಗೊತ್ತಾಯ್ತು
ಏ ನಾ ಮಾಡ
ಹೇಳಿದ್ರೆ ನಾ ಹಿಂಗ್ ಮಾಡ್ದ ಎಳದ್ರೆ ಹೋಗ್ಬಿಡ್ತೀಯ ನೀನು.
ಅವನ್ ಹೋಗೋದಾರ ಪಾಪ ಅವನ್.
ಏ ನೀ ಮಾಡೋದಿರೋ
ನೀ ಸೈಡ್ ಆಕ್ಟರ್ ಇದಿ, ನೀ ಸೈಡ್ ಆಕ್ಟರ್ ಇದಿ, ನಾ ಇಲ್ಲಿ ಹೀರೋ, ನೀ ಅಲ್ಲಿ ಒಂದ್ ನಾನು ಮಾಡ್ಕೊತಾನ ಪಲ್ಲ ದಂಡ ದಂಡ ಕರೆಕ್ಟಾ ತಿಳ್ಕೊ.
ನಿಂದು ಒಬ್ಬನ
ನಂದು ಒಬ್ಬಂದ ನಿಲ್ ನಿಲ್.
ಹ್ಮ್
ಸೊ ಇದು ನೋಡ್ರಿ. ಹ್ಮ್
ಗಪ್ಪ ಗಪ್ಪ ಬುಕ್ರಿ.
ಓ ಏನೋ
ಹ್ಮ್ ಕಟ್ ಮಾಡು, ಕಟ್ ಮಾಡು.
ಏ ಪವರ್ ನಂಗೊಂದು ಕೆಲಸ ಮಲಗ ನನ್ ಕಲ್ಸದಾಗ ನಿಂಗ್ ಮನಿಗ್ ಬರ್ತಾನ,
ಐದ್ ನಿಮಿಷ ಕಲಿಸ್ತಾನೆ, ಕಲಿಸ್ತಾನೆ ಕಲಿಸ್ತಾನೆ ಕಲಿಸ್ತಾನೆ
ನಂಗ್ ಕಲ್ಸ.
ಕಲ್ಸನ್ ಕಲಿಸ್ತಾನ ಜರ ಸೈಡ್
ಹಾ ನಂಗೆ ಬೇಡ, ಇಲ್ಲ ಮಾಡಂದಿ
ಏ ಸಣ್ಣ ತನಕ ಹೋಜರ್ ನಾವು ನೀನು
ಎಳದ್ರೆ ಹೋಗ್ಬಿಡ್ತಿ. ಬೇಕು ನಿಂಗ?
ಎತ್ತರಾಗಿದ್ದಾನ ಫಸ್ಟ್.
ನಥಿಂಗ್ ಮಾಡ್ಕತ್ತ, ನಥಿಂಗ್. ಲಾಸ್ಟ್ ಲಾಸ್ಟ್ ಯಾಕ ಹತ್ತತ್ತು ಬ್ಲಾಡಿಗ ಈ ತರ ಮಾಡು.
ಬ್ಲಾಡ
ಸಾರಿ, ಬಾಯಾಗ ಈ ಸಲ ಮಾಡುವಾಗ ಫ್ಯಾಮ್ರೋಸ್ ಬಿ ಕೇರ್ಫುಲ್ ಆಗಿ ಮಾಡ್ರಿ, ಬಾಯಿಗದ ಹತ್ಬೋದು. ಸೊ ನಂಗೆ ಇದು ಬರ್ದಿ ಜೊತೆ ನಾ ಮಾಡತ್ತೇನೆ. ಸೊ ನೀವು ಮಾಡ್ಬೇಕಂದ್ರೆ ಮಾಡಬೇಡ ಅನ್ನಂಗಿಲ್ಲ, ಮಾಡ್ರಿ, ಬಟ್ ಬಿ ಕೇರ್ಫುಲ್ ಆಗಿ ಮಾಡ್ರಿ. ಫ್ಯಾಮ್ರೋಸ್ ಓಕೆ ಹೇಳಿಲ್ಲ
ಓಕೆ ಓಕೆ ಅವಳೆ
ಕಲಿಸಲಾಗ ಜರ ಕಂಫರ್ಟೇಬಲ್ ಬಿಡ್ರ, ಅವ್ನ ಜಾಗ ಬಿಡ್ರ, ಜರ ಜಾಗ ಬಿಡ್ರಿ, ಬರೋ ಮುಂದ.
ಹೇಳಿ
ಚಲ್ಗುರು
ನೀವು ಸಣ್ಣ ತನ ಟಕ್ಲಸ್ತಾರ
ನೀ ಮುಂದ್ ಬಲ್ಲ, ನೀ ಯಾಕ ನೀ ನೀ ಡಕ್ಲಾಸ್.
ಏ ನಾನ್ ಮಾಡ್ದ
ದಕಲ ಸನದ ನೀನು.
ಚಲ್ಗುರು
ಹಾಕ್ರಿ.
ಹ್ಮ್
ಏ ರುಕ್ ತೋರಿ ಜರ. ತ್ರೀ ಟೂ ಒನ್ ಸ್ಟಾರ್ಟ್ ಮಾಡಿ.
ಸೊ
ಇದು ನಡಕ್ ಬಂದಾರ
ಅವ್ರು ಸರಿ ಬರಲ್ಲಕ್ಕು
ಅಲ್ಲಿ ಝೂಮ್ ಮಾಡ್ಕೊ ಅಡ್ಡಟ್ಟ.
ಮಲಗ ನಂಗೊಂದು ಕಲ್ಸ
ಆಗೈತಿ.
ಹ್ಮ್
ಯಾ ಐತಕೋ
ಇನ್ನೊಂದ್ಸಲ ಮಾಡಿ, ಲಾಸ್ಟ್ ಒಂದ್ಸಲ. ಸೊ ಈಗ ಒಂದ್
ನಿಂಗ ನಿಂಗ್ ಚಲೋ ಅನ್ಸೈತಲ್ಲ.
ರೋಗ ಹಿಂದ
ಈ ಲಾಸ್ಟ್ ಒಂದ್ಸಲ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಏನು
ಫ್ಯಾಮ್ರೋಸ್ ಈಗ ಆಗೈತಿ. ಈಗ ಲಾಸ್ಟ್ ಒಂದ್ ಟೇಕ, ಲಾಸ್ಟ್ ಒಂದ್ ಟೇಕ. ಯಾಕಂದ್ರ ನಮ್ಮ ಕ್ಯಾಮ್ರಾಮ್ಯಾನ್ ಬಿ ಹೋಗೋದ, ಎಲ್ಲ ಊರ್ ಹೊಂಟದ ಪಾಪ, ಟೈಮ್ ಆಗೈತಿ, ಅವ್ನ ನಿಲ್ಸ್ಕೊಂಡೆವು. ಸೊ ಲಾಸ್ಟ್ ಟೇಕ, ಆಮೇಲೆ ನಾ ಸಾಯಂಕಾಲ ಮುಗಿದ್ ಬರ್ತೇವು.
ಹಾ ಕ್ಯಾಮ್ರಾಮನ್ ಎಲ್ಲಿ ಹೋಗೋಣ?
ಲಾಸ್ಟ್ ಟೇಕ್, ಲಾಸ್ಟ್ ಟೇಕ್ ರೀ. ಮುಂದ್ ಬಾ ಕಾರ್ತಿಕ್, ಅವ್ರ ಬಿಡ್ನಿ, ಅವ್ರ ಸರ್ ದೂರ ರೀ.
ಇಲ್ಲ पीछे सर
Three two one start. ಏ ತ್ರೀ ಟೂ ಒನ್ ಬಂದು ತಬ್ ಲಗ. Three two one start.
ಹ್ಮ್ ಹ್ಮ್ ಅಭಿ ಬಾ. ಹಾ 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 ಹಾ.
Three two one start.
ಮನಿ ಒಳಗಡೆ
ಆಗಿತ್ತು ಕರೆಯೋದು. ಅದ್ ಹೆಂಗ್ ತಗೊಲಿ ಎಳದ್ರಿ ಒಂದ?
ರಗತ್ ಮಿ ತಗೋ ನಾವು ಕೊಪ್ಪು ಮಿ ತಗೋ ಕೊಪ್ಪನ ಅದ.
ಲಾಸ್ಟ್ ಲಾಸ್ಟ್ ಸರಿ, ಇದು ಲಾಸ್ಟ್.
ಏ ಅರ್ಧ ಏ ಗುಂಡಾಗಿದ್ದು ಮಾಡೋರ ಅರ್ಧ ಭಾಳ ಚೀನ ಆಗಿದೆಯಲ್ಲ.
ಅದು ಮಾಡ್ದಂಗಪ್ಪ, ಇದು ಲಾಸ್ಟ್ ಸರಿ ಜಸ್ಟ್ ಸರಿ ಇಲ್ಲ ಸರಿ, ಲಾಸ್ಟ್ ಲಾಸ್ಟ್ ಸರಿ. ಈ ಕಡೆ ಬಾ. ಯಾಕ್ ಬೇಕಾದ್ರೆ ಎಲ್ಲ ತೋರ್ಸಾಕ ಎಟ್ ಮಂದಿ ಬಂದಾರ ಆಡಿಯನ್ಸ್.
ಪहले से लगा रहे.
Three two one start.
ಅಯ್ಯೋ
ಹಾ ಹಾ ಏ ಏ
ಎಲ್ಲ ತಗೋದ ನಾನು.
ಇದನ್ನ ಆ ಕಡೆ. ಹ್ಮ್
ನನಗೆ ವಿಡಿಯೋ ಮಾಡತ್ತಾರ.
Three two one start.
ಬಂದಿತ್ತದ ಅವಾಜ್ ಬಂದಿತ್ತು ಕರೆಕ್ಟ?
ಹ್ಮ್ ಬಂದಿ
ತಿನ್ನ ಇಲ್ಲಿ ಬಾರೋ ತಿನ್ನಪ್ಪ.
ಏ ಏನಿತ್ತ
ಇತ್ತ ಬಸ್ ಬೇರೆ ಉಡೆ.
ಪೂರ್ತಿ ಪಹಲೆಂದ ಹಚ್ಚೋದು.
ಹಾ ಬಾ ಬಾ.
ಹಾ ಎಲ್ಲಿಂದ ಹಚ್ಚ ಬರ ಇಲ್ಲಿ ಮುಂದ್ ಬಾ, ಇನ್ನ ಮುಂದ್ ಬಾ.
Three two one start. ಏ ಸರಕ್ತಾರ ಇಲ್ಲ ಉಡೆ.
ಜರ ಆ ಕಡೆ ಮಾತ್ರ ಟೈಮ್ ಆಗೈತಿ ನಮಗ್ ಪೈಲ.
ಏ ಪಾರ್ಟಿ ಏ ಹಾ
ನೀ ಯಾಕೆ ಕೊಟ್ಟು ಗರಂ ಆಯ್ತೇನು ಹೊಡ್ಲಿ ಐತ್ರಲ್ಲ.
ಏ ನಾ ಹೋಗಲ್ರಿ ಪಾಪ ನಿಚ್ಚರು ಹಚ್ಚಲೆ.
ಹ್ಮ್
Three two one start.
ಆಯ್ತು ಬಿಡು.
ಹಾ ಏ ಮಾಲಕ ಹೆಂಗ ಹೆಂಗ್ ಮಾಡು ತೋರ್ಸು.
ಡೆಲ್ಲಿಗೆ ಹರ್ಕೋತ.
ಸೊ ಫ್ಯಾಮ್ರೋಸ್ ಏನಂದ್ರಪ್ಪ, ಎಕ್ಸ್ಪೆಕ್ಟೇಷನ್ಸ್ ಬ್ಯಾರನೇ ಇತ್ತು ವಿಡಿಯೋ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ. ಬಟ್ ಹಂಗೆ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಕಾರ್ತಿಕ್ ಕ್ಯಾಮ್ರಾಮನ್ ಏ ಹೊಡೆದು
ತಲ್ಯಾಗ ಇರ್ತಾವಲ್ಲ.
ಜಗಪ್ಪ.
ನಿಮ್ ಬಾಲ್ ಬ್ಯಾಟ್ ಎಲ್ಲ ಬುಕನ ಮಾಡ್ದೇನ.
ಎಲ್ಲ ಜಪ್ಪ. ಕಾರ್ತಿಕ್ ಕ್ಯಾಮ್ರಾಮ್ಯಾನ್ ಅವ ಊರು ಹೊಂಟದ. ಆಮೇಲೆ ವಿಡಿಯೋ ಮಾಡಕ್ಕೂ ಹುಡುಗರೆಲ್ಲ ಅವ ನಮ್ಮ ಸಹಾಯ ಅದ ಇಲ್ಲಿ ಚಾಕು ಸಹಾಯಕರಿ ಬರೋತೈತಿ ಬರ್ರಿ ನಗತ. ಸೊ ಅದ್ರ ಸಂಬಂಧ ಆದ್ರೂ ಬಿ ಒಂದೇ ವಿಡಿಯೋ ಮಾಡಿನಿ. ಅದು ನಂಗೆ ಒಂದೇ ವಿಡಿಯೋ ಮಾಡಿ ಎರಡು ಮೂರು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ.
ಅನ್ನ ಬೇಯಿಸ್ದಂಗ ನಾವು ಬರೋರ್ರಪ್ಪ.
ಬಟ್ ಒಂದೇ ವಿಡಿಯೋ ಮಾಡಿನಿ, ಅದು ಒಂದು ಪೆಲ್ಲ ಹೇಳಿ ಅದು ಒಂದೇ ಮಾಡಿನಿ. ಸೊ ಅದ್ರ ವಿಡಿಯೋನೇ ಪೂರ್ತಿ ನೋಡಿರ್ತಾರೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ನೋಡೋದಕ್ಕೆ thank you. So ಅದೇ ಥರ ನೆಕ್ಸ್ಟ್ ವಿಡಿಯೋಗಳು ಬರ್ತಿರ್ತಾವೆ ಬೇರೆ ಬೇರೆ. ಸೊ ವಿಡಿಯೋನ ಪೂರ್ತಿ ನೋಡಿದೆ. So thank you, bye. ಇರ್ತಾರೋ ಒಮ್ಮೆ ನೋಡ್ರಿ, ಹುಡುಗ ಸಣ್ಣದಾವು. ಇದ ಇವ್ರ ಜಾಕ ದೊಡ್ಡವ್ರ ಇತ್ತರಂದ್ರೆ ವಿಡಿಯೋ ಪವರ್ಫುಲ್ ಆಗ್ತಿತ್ತು. ಬಟ್ ಸಣ್ಣವ್ರದಾರು ಏನು ಮಾಡೋಕ್ಕಾಗಿಲ್ಲ. ಬಾಯ್.